ನೂತನವಾಗಿ ಈ ಒಂದು ನಮ್ಮ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಂಗಸ್ವಾಮಿ ಸರ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಿದ್ಲಿಂಗ ಸ್ವಾಮಿ ಸರ್ ಅವರೇ, ಕಳೆದ 5 ವರ್ಷಗಳಿಂದ ಹೊಸದಾಗಿ ಈ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಚಾಲ್ತಿಗೆ ಬಂದಾದ ಮೇಲೆ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಬಹುತೇಕ ಮಂಡ್ಯ ಜಿಲ್ಲೆನಲ್ಲೇ ಈ ಥರದೊಂದು ಸೊಸೈಟಿ ಇಲ್ಲ ಅಂತ ಹೇಳಿ ಇದು ಕೂಡ ತಪ್ಪಾಗ್ಲಾರ್ದು. ಯಾಕಪ್ಪ ಅಂತ ಹೇಳಿದ್ರೆ, ವಿಭಿನ್ನ ದೃಷ್ಟಿಕೋನಗಳಲ್ಲಿ ಆಲೋಚನೆ ಮಾಡ್ಕೊಂಡು ಬಹಳಷ್ಟು ಜನ ಸಾಧಕರಿಗೆ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದರಲ್ಲಿ ನಮ್ಮ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಮುಂಚೂಣಿಯಲ್ಲಿದೆ ಅಂತ ಹೇಳಿದ್ರೆ ಭಾಗಶಃ ತಪ್ಪಾಗ್ಲಾರ್ದು ಸ್ನೇಹಿತರೆ. ನಿಜವಾಗ್ಲೂ ಇಂಥ ಒಂದು ಸಂಸ್ಥೆನಲ್ಲಿ ಕಳೆದ 5 ವರ್ಷಗಳಿಂದ ನಮ್ಮ ಹಲವಾರು ನೆನಪುಗಳು ಇಲ್ಲಿವೆ. ಯಾಕಂದ್ರೆ ಬಹಳಷ್ಟು ಒಳ್ಳೆಯ ಕಾರ್ಯಗಳನ್ನ ನಮ್ಮ ವಿಶ್ವಗುರು ಕೋಆಪರೇಟಿವ್ ಸಂಸ್ಥೆ ನಾನಾ ಥರದಲ್ಲಿ, ಅದು ಆರೋಗ್ಯ ಇಲಾಖೆನಲ್ಲಾಗಿರ್ಲಿ, ಹೆಲ್ತ್ಗೆ ಸಂಬಂಧಪಟ್ಟಂಗಾಗಿರ್ಲಿ, ಪರಿಸರಕ್ಕೆ ಸಂಬಂಧಪಟ್ಟಂಗಾಗಿರ್ಲಿ, ರಾಜಕಾರಣಕ್ಕೆ ಸಂಬಂಧಪಟ್ಟಂಗಾಗಿರ್ಲಿ, ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂಗಾಗಿರ್ಲಿ, ರಕ್ತದಾನಕ್ಕೆ ಸಂಬಂಧಪಟ್ಟಂಗಾಗಿರ್ಲಿ, ಮಳವಳ್ಳಿಯಲ್ಲಿ ನಡೀತಕ್ಕಂಥ ಯಾವುದೇ ಒಂದು ದೊಡ್ಡ ಒಳ್ಳೆ ಕಾರ್ಯಗಳಿಗೆ ನಮ್ಮ ಈ ಒಂದು ವಿಶ್ವಗುರು ಕೋಆಪರೇಟಿವ್ ಸೊಸೈಟಿಯ ಸಹಕಾರ ಸದಾ ಇತ್ತು. ನಾವು ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರು ಅಷ್ಟೇ ಒಂದು ಶಿಸ್ತುಬದ್ಧವಾಗಿ ಈ ಒಂದು ಸಂಘವನ್ನ ಬಹಳ ವ್ಯವಸ್ಥಿತವಾಗಿ ಕಟ್ಟಲಿಕ್ಕೆ ನಮ್ಮ ಹಿರಿಯರಾದಂಥ ಗುರುಪ್ರಸಾದ್ KS sir ಅವರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಜನ ಇಲ್ಲಿ ನಮ್ಮ ದಯಾಶಂಕರ್ ಸರ್ ಆಗಿರ್ಬೋದು, ಮಹಾದೇವ್ ಅವರಾಗಿರ್ಬೋದು, ನಮ್ಮ ನೂತನವಾಗಿ ಡೈರೆಕ್ಟರ್ ಆಗಿರ್ತಕ್ಕಂಥ ವಿಶ್ವಾಸ್ ಸರ್ ಅವರಾಗಿರ್ಬೋದು, ಮಹೇಶ್ ಅವರಾಗಿರ್ಬೋದು, ಮತ್ತೆ ನಮ್ಮ ರಂಗಸ್ವಾಮಿ ಸರ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ನಾವೆಲ್ಲರೂ ನಿಂತ್ಕೊಂಡು ಒಟ್ಟಾಗಿ ಒಗ್ಗಟ್ಟಾಗಿ ಆ ಕಾರ್ಯಕ್ರಮದ ಒಂದು ಮೆರುಗನ್ನು ಹೆಚ್ಚಿಸಿದೀವಿ. ಯಾವುದೇ ಒಂದು ಕಾರ್ಯಕ್ರಮ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಜನ ಅದನ್ನ ನೋಡ್ಬೇಕು, ಇದೇನಪ್ಪ ಏನೋ ಒಂದು ಮಾಡ್ತಾವ್ರಲ್ಲ ಇವರು ಅನ್ನುವಂಥದ್ದು ಜನರಿಗೆ ಗೊತ್ತಾಗುವಂತ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಆಯೋಜಿಸಿ ಮತ್ತೆ ಸಂಸ್ಥೆನ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಕೊಂಡು ಬರ್ಲಿಕ್ಕೆ ಕಾರಣರಾದಂಥ ಎಲ್ಲರೂ ಕೂಡ, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಕೃಷ್ಣ ಶೆಟ್ಟಿ ಸರ್ ಅವರು ಕೂಡ ಕಳೆದ 5 ವರ್ಷಗಳಲ್ಲಿ ಬಹಳ ಯಶಸ್ವಿಯಾಗಿ ಈ ಒಂದು ಸಂಘವನ್ನ ಮುನ್ನಡೆಸಿದ್ದಾರೆ. ಈ ಸಂಘವನ್ನ ಮುನ್ನಡೆಸಿ ಹೊಸಬ್ರಿಗೂ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ನಮ್ಮ 5 ವರ್ಷಗಳಲ್ಲಿ ನಮ್ಮ ಜೊತೆ ಸ್ಪಂದಿಸಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ಬಹಳಷ್ಟು ವ್ಯವಸ್ಥಿತವಾಗಿ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಆಗದಂಗೆ ಪಾರದರ್ಶಕವಾಗಿ ನಮಗೆ, ನಮ್ಮ ಇಲಾಖೆಗೆ ಒಂದು ರೀತಿಯಾದಂಥ, ನಮ್ಮ ಸಂಘಕ್ಕೆ ಒಂದು ರೀತಿಯಾದಂಥ ಒಳ್ಳೆಯ ರೀತಿಯಲ್ಲಿ ಅವರು ಕೂಡ ಶಕ್ತಿ ತುಂಬಿದ್ದಾರೆ. ಅವ್ರಿಗೂ ಈ ಸನ್ನಿವೇಶದಲ್ಲಿ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಏನು ಈ ಸಾರಿ ನೂತನವಾಗಿ ರಂಗಸ್ವಾಮಿ ಸರ್ ಅವರು ಮತ್ತೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಸಿದ್ಲಿಂಗ ಸ್ವಾಮಿ ಅವರು ಇವತ್ತು ಏನು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ನಿಜವಾಗ್ಲೂ ಇದೊಂದು ಅವಕಾಶ. ಯಾಕೆ ಅಂತಂದ್ರೆ ಕೆಲವೊಂದು ಟೈಮ್ಗಳಲ್ಲಿ ನಾವು ಎಷ್ಟೇ ಏನೇ ಮಾಡಿದ್ರು ನಾವು ಸ್ಥಾನಮಾನಗಳು ಸಿಗಲ್ಲ. ನಾನು ನೋಡಿದ್ದೀನಿ, ಒಂದು ಸ್ಥಾನಮಾನಗಳು ತಕ್ಕೋದು ಅಂತಂದ್ರೆ ಅಷ್ಟು ಈಜಿ ಕೆಲಸ ಅಲ್ಲ. ಒಂದು ಸಂಘದಲ್ಲಿ ಸದಸ್ಯರಾಗೋದು, ಡೈರೆಕ್ಟರ್ ಆಗೋದು, ಅಧ್ಯಕ್ಷರಾಗೋದು, ಉಪಾಧ್ಯಕ್ಷರಾಗೋದು ಅಂತ ಹೇಳಿದ್ರೆ ಅಷ್ಟು ಈಜಿ ಕೆಲಸ ಅಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅಧಿಕಾರವನ್ನ ಒಂದು ವಹಿಸ್ಕೊಂಡಿರ್ತಕ್ಕಂಥ ರಂಗಸ್ವಾಮಿ ಸರ್ ಅವರು ಮುಂದಿನ 5 ವರ್ಷಗಳ ಅವಧಿಯಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿ ಈ ಸಂಸ್ಥೆಯನ್ನ ಒಂದು ಉತ್ತಮ ಮಟ್ಟಕ್ಕೆ ಅವರು ಕೊಂಡೊಯ್ಯಬೇಕು. ಅವ್ರ ಜೊತೆಗೆ ನಾವು ಕೂಡ ಸದಾ ಇರ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಸಿದ್ಲಿಂಗ ಸ್ವಾಮಿ ಅವರು ಕಳೆದ 10 ವರ್ಷಗಳಿಂದ ನಾವು ಹಿಂದೆ ಮಾಡತಕ್ಕಂಥ ಸಹಕಾರ ಸಂಘದಿಂದ ಆದಿಯಾಗಿ ಮತ್ತೆ ನಾವು ಶ್ರೀ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಬದಲಾವಣೆ ಮಾಡಿ ಹೊಸ ಸಂಘವನ್ನು ಮಾಡಿದಾಗಲೂ ಕೂಡ ಬಹಳಷ್ಟು ವಿಚಾರಗಳಲ್ಲಿ ಅವರು ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿ ದುಡಿದಿದ್ದಾರೆ.
ಸಿದ್ಲಿಂಗ ಸ್ವಾಮಿದು ಹಾರ ಇತ್ತಲ್ಲ, ಅದೊಂದು ಇಟ್ಕೊ ಒಂದ್ ಕಡೆ. ಅದು ಹಾರ ಎಲ್ಲ ಇತ್ತಲ್ಲ, ಅದು ಒಂದ್ ಕಡೆ ಇಟ್ಕೊ.
ನಾವು ಯಾವುದೇ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮಗಳು ಇನ್ನೊಂದು ಮಾಡುವಂಥ ಸಂದರ್ಭದಲ್ಲಿ ಕರೆದಾಗ ಅರ್ಧ ಗಂಟೆ 1 ಗಂಟೆ ಮುಂಚಿತವಾಗಿ ಬಂದು ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡು ಬಹಳಷ್ಟು ನಮ್ಮ ಎಲ್ಲ ಸಂಸ್ಥೆಯ ಡೈರೆಕ್ಟರ್ಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಹಂಗಾಗಿ ಇವತ್ತು ಅವ್ರಿಗೂ ಕೂಡ ಉಪಾಧ್ಯಕ್ಷರ ಸ್ಥಾನ ಲಭಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ. ಹಂಗಾಗಿ ಇವತ್ತು ಒಂದು ಸಾರಿ ಒಂದು ಬುನಾದಿ ಹಾಕಿದ್ಮೇಲೆ ಒಬ್ಬೊಬ್ರಿಗೂ ಒಬ್ಬೊಬ್ರು ಅಧ್ಯಕ್ಷರು ಒಬ್ಬೊಬ್ರು ಉಪಾಧ್ಯಕ್ಷರು ಮೀರಿಸಿ ಮುನ್ನಡೆಯುವಂತ ಒಂದು ಅವಕಾಶಗಳಿರ್ತವೆ. ಹಾಗಾಗಿ ಈ ಸಂದರ್ಭಗಳಲ್ಲಿ ಹೆಚ್ಚು ಒಳ್ಳೆಯದಾಗ್ಲಿ, ಮತ್ತೆ ಸಂಸ್ಥೆ ಅತ್ಯಂತ ಉನ್ನತ ಲಾಭದಾಯಕಕ್ಕೆ ಬರಲಿ. ಮತ್ತೆ ನಮ್ಮ ರಂಗಸ್ವಾಮಿ ಅವರು ಕೂಡ ನನ್ನ ಕೆಲವು ವಿಚಾರಗಳೇನಪ್ಪ ಅಂದ್ರೆ ಅವರು ಸ್ಟ್ರಿಕ್ಟು.
ಫುಲ್ ಸಿಟ್ಟು.
ಯಾವ ಮನುಷ್ಯ ಆರ್ಥಿಕವಾಗಿ ಶಿಸ್ತಾಗಿರ್ತಾನೋ ಆ ಮನುಷ್ಯ ಎಲ್ಲಿ ಯಾವುದೇ ಒಂದು ಚುಕ್ಕಾಣಿ ನೀಡಿದ್ರೆ ಖಂಡಿತವಾಗ್ಲೂ ಕೂಡ ಸಂಸ್ಥೆಗಳು ಒಂದು ಉತ್ತಮ ಮಟ್ಟಕ್ಕೆ ಹೋಗ್ತವೆ. ಅಂತ ವಿಚಾರದಲ್ಲಿ ಅತ್ಯಂತ ಹೆಚ್ಚು ಶಿಸ್ತಿಗೆಯನ್ನ ಕಂಡಂತ ವ್ಯಕ್ತಿ ಅಂತ ಹೇಳಿದ್ರೆ ರಂಗಸ್ವಾಮಿ ಸರ್ ಅವರು. ಅವರ ಆರ್ಥಿಕ ಶಿಸ್ತನ್ನೇ ಇವತ್ತು ಮಳವಳ್ಳಿನಲ್ಲಿ ಅವರು ದೊಡ್ಡ ಉದ್ಯಮಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಹಂಗಾಗಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸಹಕಾರ ಸಂಘ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಈ ಒಂದು 5 ವರ್ಷಗಳ ಅವಧಿನಲ್ಲಿ ನಮಗೂ ಕೂಡ ನಾನು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೀನಿ. ಬಟ್ ನನ್ನ ವ್ಯಾಪ್ತಿಯೊಳಗೆ ಪರಿಮಿತಿಯೊಳಗಡೆ ಈ ಒಂದು 5 ವರ್ಷಗಳಲ್ಲಿ ಈ ಒಂದು ಸಹಕಾರ ಸಂಘದಲ್ಲಿ ಕೆಲಸ ಮಾಡೋದು ನಿಜವಾಗ್ಲೂ ಕೂಡ ನನ್ನ ಜೀವನದಲ್ಲಿ ಒಂದು ಅತ್ಯಂತ ಶ್ರೇಷ್ಠವಾದ ಕೆಲಸ ಅಂತೇಳಿ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕೂಡ, ಯಾಕಂತಂದ್ರೆ ನಾನು ನೋಡ್ತೀನಿ ಯಾರು ಕೂಡ ಇವತ್ತು ದುಡ್ಡಿತ್ತು ಇನ್ನೊಂದೇನೋ ಮಾಡ್ತು ಒಂದು ಯಾವುದೋ ಒಂದು ಸಣ್ಣ ಡೈರೆಕ್ಟರ್ ಪೋಸ್ಟು ಸಿಗಲ್ಲ. ಅವೆಲ್ಲ ಮಾಡಬೇಕು ಅಂತಂದ್ರೆ ಒಂದು ಇರಬೇಕು. ಅತ್ಯಂತ ಚಿಕ್ಕವನಾಗಿದ್ರು ಕೂಡ ಕಿರಿಯವನಾಗಿದ್ರು ಕೂಡ ನನಗೆ ಆ ಸಂದರ್ಭದಲ್ಲಿ ನೀವು ಉಪಾಧ್ಯಕ್ಷರಾಗಿರಿ ಅಂತೇಳಿ ನನ್ನ ಎಲ್ಲ ಗೌರವಾನ್ವಿತ ಮಿತ್ರರು, ಎಲ್ಲ ದೊಡ್ಡವರು ಇದ್ರು ಕೂಡ, ನಮಗಿಂತ ದೊಡ್ಡವರು ಅತ್ಯಂತ ಪ್ರಭಾವಶಾಲಿಗಳು ಮತ್ತು ಅತ್ಯಂತ ಮೇಧಾವಿಗಳಿದ್ರು ಕೂಡ ನನ್ನನ್ನು ಆ ಸಂದರ್ಭದಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು ಉಪಾಧ್ಯಕ್ಷ ಸ್ಥಾನವನ್ನ ನೀಡಿದಂಥ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೀತಾ, ಇದೊಂದು ನಿಜವಾಗ್ಲೂ ಕಳೆದ 5 ವರ್ಷಗಳಲ್ಲಿ ನಮಗೆ ಈ ಸಂಸ್ಥೆ ಒಂದು ಒಳ್ಳೆಯ ಗೌರವ, ವಿಶ್ವಾಸ, ಪ್ರೀತಿ ಎಲ್ಲವನ್ನ ಕಳಿಸ್ಕೊಟ್ಟಿದೆ. ಅಷ್ಟೇ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಕೆಲವು ಶಿಸ್ತುಗಳನ್ನು ಕೂಡ ನಾವು ಇವತ್ತು ಈ ಸಂಸ್ಥೆಯಿಂದ ನಾವು ಕಲ್ತಿದ್ದೀವಿ. ಅದು ಕಲ್ತಾದ್ಮೇಲೆ ನಾವು ಹಂತ ಹಂತವಾಗಿ ನಮ್ಮ ಜನಪ್ರಿಯತೆ, ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಕೂಡ ಇವತ್ತು ಸುಧಾರಿಸುವ ನಿಟ್ಟಿನಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಮಳವಳ್ಳಿ ತಾಲೂಕಿನ ವ್ಯಾಪಾರೋದ್ಯಮವನ್ನು ಬೆಳೆಸುವಂತ ದೃಷ್ಟಿನಲ್ಲಿ ಬಹಳಷ್ಟು ಜನ ವ್ಯಾಪಾರೋದ್ಯಮಿಗಳಿಗೆ ನಮ್ಮ ಈ ಒಂದು ಸಂಸ್ಥೆ ಬಹಳ ಸರಳವಾಗಿ ಸಾಲವನ್ನು ನೀಡುವುದರ ಮುಖಾಂತರ ಇವತ್ತು ಮಳವಳ್ಳಿ ತಾಲೂಕಲ್ಲಿ ಬಹಳಷ್ಟು ಜನ ಬದುಕು ಕಟ್ಕೊಳ್ಳಿಕ್ಕೆ ಈ ಒಂದು ಸಂಘ ಕಾರಣ ಆಗಿದೆ. ಹಾಗಾಗಿ ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಈ ಸಂಘ ದೊಡ್ಡ ಮಟ್ಟಕ್ಕೆ ಬೆಳೆದು ಮಳವಳ್ಳಿನಲ್ಲಿ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ಸಹಕಾರಿ ಸಂಘವಾಗಿ, ಸೊಸೈಟಿಯಾಗಿ, ಬ್ಯಾಂಕ್ ಆಗಿ ಪರಿವರ್ತನೆ ಆಗಲಿ ಅಂತಕ್ಕಂಥ ಆಶಯದ ನುಡಿಗಳನ್ನು ನುಡಿತಾ, ಈ ಶುಭ ಸಂದರ್ಭದಲ್ಲಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ನನ್ನ ಇಬ್ಬರು ಆತ್ಮೀಯರು ರಂಗಸ್ವಾಮಿ ಸರ್ ಅವರಿಗೆ ಮತ್ತೆ ಸಿದ್ಧಲಿಂಗಸ್ವಾಮಿ ಸರ್ ಅವರಿಗೆ ನಮ್ಮ ಎಲ್ಲ ಟ್ರಸ್ಟಿಗಳ ಪರವಾಗಿ, ಎಲ್ಲ ನಿರ್ದೇಶಕರ ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಕಾರ್ಯನಿರ್ವಹಣಾಧಿಕಾರಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಿಡಿ ಹಬ್ಬದ ದಿನ ಒಂದು ವಿಶೇಷವಾದಂಥ ದಿನ, ಮಳವಳ್ಳಿ ತಾಲೂಕಿನ ಶಕ್ತಿ ದೇವತೆ ಇವತ್ತು ಅಂತ ಒಂದು ದಿನದಲ್ಲಿ, ಅಂತ ಒಂದು ಹಬ್ಬದಲ್ಲಿ ಇವತ್ತು ರಂಗಸ್ವಾಮಿಯವರು ಅಧಿಕಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಸಂಘನ ಒಂದು ಒಂದು ಉತ್ತಮ ರೀತಿಯಲ್ಲಿ ಅವರು ಕೊಂಡೊಯ್ತಾರೆ ಅಂತಕ್ಕಂಥ ಭಾವನೆ ನಮಗಿದೆ. ಯಾಕಂತ ಹೇಳಿದ್ರೆ, ಒಂದು ಸಂಘ ಒಂದು ಜವಾಬ್ದಾರಿ ತಗೊಂಡಾದ್ಮೇಲೆ ಹಿಂದೆ ಏನಿತ್ತು ಅದನ್ನ ನಾವು ತಿದ್ದುಪಡಿಗಳನ್ನು ಮಾಡ್ಕೊಂಡು ಮುಂದೆ ಇನ್ನೂ ಕೂಡ ನನ್ನ ಅವಧಿನಲ್ಲಿ ನಾನು ಸಂಘವನ್ನ ಈ ಮಟ್ಟಕ್ಕೆ ತಗೊಂಡು ಹೋಗಿದ್ದೀನಿ ಅನ್ನುವಂಥ ಒಂದು, ಯಾಕಂದ್ರೆ ಅಧ್ಯಕ್ಷರಿಗೆ ಒಂದು ವಿಶೇಷವಾದಂಥ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನ ಅವ್ರು ನಿಭಾಯಿಸ್ತಾರೆ ಅಂತಕ್ಕಂಥ ಶಕ್ತಿ ಅವ್ರಿಗೆ ಭಗವಂತ ಕೊಟ್ಟಿದ್ದಾನೆ. ಜೊತೆಗೆ ನಮಗೂ ಕೂಡ ಆ ವಿಶ್ವಾಸ ಇದೆ. ಆ ವಿಶ್ವಾಸದಲ್ಲಿ ಎಲ್ಲರೂ ಕೂಡ ಮುನ್ನಡೀಲಿ. ಅವ್ರಿಗೆ ನಮ್ಮ ಸಿದ್ಧಲಿಂಗ ಸ್ವಾಮಿ ಅವರು ಕೂಡ ಆ ಸಹಕಾರಿಯಾಗಿ ನಮ್ಮ ಎಲ್ಲ ಡೈರೆಕ್ಟರ್ಗಳನ್ನ ವಿಶ್ವಾಸಕ್ಕೆ ತಗೊಂಡು ಈ ನೂತನವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಉಪಾಧ್ಯಕ್ಷತೆನ ವಹಿಸ್ಕೊಂಡು ಈ ಸಂಸ್ಥೆಯನ್ನ ಒಂದು ಉತ್ತಮ ಮಟ್ಟಕ್ಕೆ ಕೊಂಡೊಯ್ಲಿ ಅಂತೇಳಿ ತಾಯಿ ದಂಡಿನ ಮಾರಮ್ಮ ಮತ್ತೆ ಪಟ್ಲದಮ್ಮನ ದೇವರಲ್ಲಿ ನಾನು ಆಶಿಸ್ತಾ ಪ್ರಾರ್ಥನೆಯನ್ನ ಮಾಡ್ತಾ, ಆ ಭಗವಂತ ಆ ದೇವರಿಗೆ ಆ ಶಕ್ತಿಯನ್ನ ಅವ್ರು ಕೊಡ್ಲಿ, ಈ ಸಂಸ್ಥೆನ ಒಂದು ಉತ್ತಮ ಮಟ್ಟಕ್ಕೆ ಕಟ್ಟುವಂತ ಶಕ್ತಿ ಕೊಡ್ಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಶ್ರೀ ವಿಶ್ವಗುರು ಕೋ - ಆಪರೇಟಿವ್ ಸೊಸೈಟಿ ಮಳವಳ್ಳಿಯ ನೂತನ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ನನ್ನ ನೆಚ್ಚಿನ ನಿರ್ದೇಶಕರುಗಳಿಗೆ ನನ್ನ ಕೃತಜ್ಞತೆ ಸಲ್ಲಿಸುತ್ತಾ, ಈ ಸಂಸ್ಥೆಯ ಏಳಿಗೆಗೆ ನಮ್ಮ ತನು ಮನ ಧನ ಏನಿದೆ ಅದನ್ನು ಸಮರ್ಪಿಸಿ ಇದನ್ನ ಸಂಸ್ಥೆಯನ್ನು ಏಳಿಗೆ ತರ್ತೀನಿ ಅಂತ ನಾನು ತಿಳಿಸುತ್ತಾ ಒಂದೆರಡು ಮಾತನ್ನ ಮುಗಿಸ್ತೇನೆ.
ವಿಶ್ವಗುರು ಕೋ - ಆಪರೇಟಿವ್ ಸೊಸೈಟಿ ಮಳವಳ್ಳಿ ಇವರು ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ, ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ನನ್ನ ಎಲ್ಲ ಮಿತ್ರರಿಗೂ ಹಾಗೂ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.